ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ವಚನ: ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳನೇನೆಂಬೆ ರಾಮನಾಥ.
ಈ ವಚನ ದೇವರ ದಾಸಿಮಯ್ಯನವರದ್ದು. ಇವರು ಈಗಿನ ಗುಲ್ಬರ್ಗಾ ಜಿಲ್ಲೆಯ ಮುದನೂರು ಎಂಬ ಹಳ್ಳಿಯಲ್ಲಿ ಜನಿಸಿದರು. ಇವರು ಆದ್ಯ ವಚನಕಾರರೆಂದು ಪ್ರಸಿದ್ಧರಾಗಿದ್ದಾರೆ. ರಾಮನಾಥ ಎಂಬ ಅಂಕಿತ ನಾಮದಿಂದ ಸುಮಾರು 176 ವಚನಗಳನ್ನು ರಚಿಸಿದ್ದಾರೆ. ಇವರ ಕಾಯಕ ನೇಕಾರಿಕೆ. ತಂದೆ ರಾಮಯ್ಯ, ತಾಯಿ ಶಂಕರಿ ಮತ್ತು ಮಡದಿ ದುಗ್ಗಳೆ. ಭಗವಂತನಿಂದ ಉಪಕೃತನಾದ ಮಾನವ ಆತನ ಉಪಕಾರ ಸ್ಮರಿಸದೆ ಕೃತಜ್ಞರನ್ನು ಖಂಡಿಸುತ್ತಿರುವುದೇ ಈ ವಚನದ ಸಾರವಾಗಿದೆ. ವಚನಗಳ ಮೂಲಕ ಶರಣ ಧರ್ಮವನ್ನು ರೂಪಿಸುವ ಪರಿಭಾಷೆಯನ್ನು ತಿಳಿಸಿದ್ದಾರೆ. ಪ್ರಖರ ವೈಚಾರಿಕ ನೆಲೆಗಟ್ಟಿನ ಅಸದೃಶ ವ್ಯಕ್ತಿತ್ವವನ್ನು ಹೊಂದಿದ ದಾಸಿಮಯ್ಯನವರು ಅಪೂರ್ವ ಭಕ್ತರಾಗಿದ್ದರು. ಈ ವಚನದಲ್ಲಿ ಇಳೆ ಎಂದರೆ ಭೂಮಿ. ಈ ಭೂಮಿ, ಬೆಳೆ, ಸೂಸುವ ಗಾಳಿ ಸರ್ವವೂ ಆ ಸೃಷ್ಟಿಕರ್ತನು ನಮಗೆ ನೀಡಿರುವ ದಾನವಾಗಿದೆ. ಈ ಎಲ್ಲ ದಾನಗಳನ್ನು ಉಂಡು ಬೇರೆಯವರನ್ನು ಹೊಗಳುವವರನ್ನು ದಾಸಿಮಯ್ಯನವರು ಟೀಕಿಸಿದ್ದಾರೆ. ಆ ದೇವರ ಕರುಣೆಯಿಂದ ಸಕಲ ಸಂಪತ್ತನ್ನು ಪಡೆದ ಮನುಜ ಬೇರೆಯವರನ್ನು ಹೊಗಳುವುದನ್ನು ಬಿಟ್ಟು ದೇವರ ಸ್ಮರಣೆಯನ್ನು ಮಾಡುತ್ತಾ ಮುಕ್ತಿಯನ್ನು ಪಡೆಯುವ ಮಾರ್ಗವನ್ನು ಮಾರ್ಮಿಕವಾಗಿ ತಿಳಿಸಿದ್ದಾರೆ. ಗುರೂಜಿ, ದೇವರ ದಾಸಿಮಯ್ಯನವರು ಜೀವನದ ಬಗ್ಗೆ ಸ್ವಲ್ಪ ಹೇಳಿ ಮತ್ತು ಮಡದಿಯಾದ ದುಗ್ಗಳೆಯ ಬಗ್ಗೆ ತಿಳಿಸಿರಿ.
ದೇವರ ದಾಸಿಮಯ್ಯನವರು ಆದ್ಯ ವಚನಕಾರರು ಅಂತೇಳಿ ಹೇಳಿದಿಲ್ಲ, ಹೌದು. ಇವರಿಗೆ ಜೇಡರ ದಾಸಿಮಯ್ಯ ಅಂತನೂ ಕರೀತಾರ, ದೇವರ ದಾಸಿಮಯ್ಯ ಅಂತನೂ ಕರೀತಾರ. ಒಬ್ಬರು ವಿಚಾರ ಪ್ರಕಾರ ಅವರು ಬೇರೆ ಇವರು ಬೇರೆ ಅಂತನೂ ಕರೀತಾರೆ. ಒಟ್ಟಿನಲ್ಲಿ ರಾಮನಾಥ ಅಂಕಿತ ನಾಮದಿಂದ ಸಾಕಷ್ಟು ವಚನಗಳನ್ನು ನಾವು ನೋಡ್ತಾ ಬಂದಿದ್ದೀವಿ. ಒಂದು ಇವ್ರ ಬಗ್ಗೆ ನಾನು ಹೇಳಲೇಬೇಕಾದದ್ದು, ನಾವೆಲ್ಲರೂ ಬದುಕನ್ನು ಪ್ರಾಪಂಚಿಕ ಸಂಸಾರವನ್ನು ಹೇಗೆ ನಡೆಸಬೇಕು ಅನ್ನುವುದನ್ನು ಕಲಿಬೇಕಾಗಿದ್ರೆ ಈ ದಂಪತಿಗಳನ್ನು ನೋಡಿ ಕಲಿಬೇಕು ನಾವು. ಅಷ್ಟೊಂದು ಸುಂದರತೆಯಿಂದ ಇವರು ಜೀವನವನ್ನು ಸಾಗಿಸ್ತಾ ಬಂದಿದ್ದಾರೆ. ನಾವು ಬಡವ್ರು ಅದೀವ್ರಿ, ನಮಗೇನು ನೀಗ್ತೈತ್ರಿ, ನಮ್ದೆಲ್ಲ ಬರೀ ಸಂಕಟದಾಗ ಬಂತು, ನೋವಿನಾಗ ಬಂತು, ಬರೇ ದುಃಖ ಐತ್ರಿ ಅನ್ನುವಂಥವ್ರು ಯಾರು ಅದಾರಲ್ಲ ಅವರೆಲ್ಲರೂ ಈ ದಂಪತಿಗಳ ದರ್ಶನವನ್ನು ಮಾಡ್ಕೊಂಡ್ರೆ, ವಿಚಾರಧಾರೆಗಳನ್ನು ತಿಳ್ಕೊಂಡ್ರೆ ಸಾಕು, ಯಾವುದಕ್ಕೂ ದುಃಖ ಪಡಲಾರ್ದ ಸುಖದ ಸಮೃದ್ಧಿಯಲ್ಲಿ ಸಾಗ್ತಾರೆ. ಅಂಥ ಚರಿತ್ರೆ ಈ ರಾಮನಾಥ ಮತ್ತು ದುಗ್ಗಳೆಯರು. ದುಗ್ಗಳೆ ಬಗ್ಗೆ ಹೇಳ್ರಿ ಅಂತೇಳಿ ಹೇಳಿದಿಲ್ಲ, ಬಹಳ ಸುಂದರವಾದಂತಹ ಒಂದು ಪ್ರಸಂಗ. ಈ ನಮ್ಮ ಆದ್ಯ ವಚನಕಾರರಾದಂಥ ದಾಸಿಮಯ್ಯರು ಒಂದಿಷ್ಟು ಸಂಚಾರ ಮಾಡುವ ಹೊತ್ನ್ಯಾಗ ಅವರ ಅನುಯಾಯಿಗಳು ಅಲ್ರಿ ನೀವು ಮದುವೆ ಮಾಡ್ಕೊಳ್ರಿ, ಮದುವೆ ಮಾಡ್ಕೊಳ್ರಿ ಅಂತೇಳಿ ಹೇಳಿದ್ರಂತ. ಹೇಳಿದಾಗ ಸಮಾಜದೊಳಗಡೆ ಎಲ್ಲರೂ ಸಾಮಾನ್ಯವಾಗಿ ಮದುವೆ ಮಾಡ್ಕೋರಿ ಅಂತೇಳಿ ಹೇಳುವಂಗೆ ಹೇಳ್ಯಾರ. ಹೇಳಿದಾಗ ಈ ದಾಸಿಮಯ್ಯರು ಅಂತಾರ, ನಾನು ಮದುವೆ ಆಗ್ಬೇಕಾದ್ರೆ ಎಂಥ ಹೆಣ್ಣಿರ್ಬೇಕಂತಂದ್ರೆ ನೀರು ಹಾಕಲಾರ್ದ ಅನ್ನ ಮಾಡ್ಬೇಕಾಕಿ, ಅಂಥ ಹೆಣ್ಣು ಎಲ್ಲಿದಾಳೋ ಆಕೆಯನ್ನು ನಾನು ಲಗ್ನ ಮಾಡ್ಕೋತನ ಅಂತ ಹೇಳಿದ್ರು. ಅಂಥ ಹೆಣ್ಮಗಳು ಎಲ್ಲಿ ಸಿಗ್ತಾಳ್ರಿ? ಇದೇಳಿಲ್ಲ ರೀ, ಆಗೋದಿಲ್ರಿ, ಆಗೋದಿಲ್ಲ. ನೀರಿಲ್ದ ಅನ್ನ ಹೆಂಗೆ ಮಾಡಕ್ಕೆ ಬರ್ತದ? ಬರ್ತದೇನು ಮತ್ತೆ? ನೀರು ಬೇಕೇ ಬೇಕಲ್ಲ, ನೀರಿಲ್ದ ಅನ್ನ ಮಾಡಕ್ಕೆ ಬರೋದಿಲ್ಲ, ಅಂಥ ಹೆಣ್ಮಗಳು ಸಿಗುದಿಲ್ಲ ಅಂತೇಳಿ ಅನ್ಕೊಂಡ ಎಲ್ಲಾದರೂ ಸಿಗ್ತಾಳು ಅಂತೇಳಿ ಅಂದ್ರೆ ಹೇಳ್ರಿ, ನಾನು ಆಕೆಯನ್ನು ಮದುವೆ ಮಾಡ್ಕೊಳ್ತೇನು ಅಂತೇಳಿ ಹೇಳಿದಾಗ ಆಯಿತು ಅಂಥೇಳಿ ಅನ್ಕೊಂಡ ಒಂದಿಷ್ಟು ಸಂಚಾರ ಮಾಡುವಾಗ ಒಂದು ಊರಾಗ ಹೇಳಿದ್ಲಂತ ಒಬ್ಬಳು ಹೆಣ್ಮಗಳು. ಹೇಳಿದಾಗ ನೀರಿಲ್ದ ಅನ್ನ ಮಾಡ್ತಾನೆ ಅಂದಾಳು ಅಂಥೇಳಿ ಎಲ್ಲ ಊರಾಗಿನ ಜನರೆಲ್ಲ ಸೇರಿದ್ರು. ಇವರು ಒಳಗಡೆ ಕುಂತಿದ್ರು ಮನೆ ಒಳಗಡೆ. ಅವಾಗ ಆ ಮದುವೆ ಆಗುವಂತಹ ಹೆಣ್ಣು ಬಂದ ನಮಸ್ಕಾರ ಮಾಡಿ ದಾಸಿಮಯ್ಯರಿಗೆ ನಮಸ್ಕಾರ ಮಾಡಿ ಒಂದು ತಟ್ಟೆಯನ್ನು ಇಟ್ಟ ಪಾದವನ್ನು ತೊಳೆದ ತಗೊಂಡು ಹೋಗಿ ಅನ್ನ ಮಾಡಕ್ಕಿಟ್ಲಂತ. ನೀರಿನಿಂದ ಪಾದವನ್ನು ತೊಳೆದ ಮೇಲೊತ್ತು ಅದು ಏನು ಅನಿಸ್ಕೊಳ್ಳೋದಿಲ್ಲ, ನೀರು ಅನಿಸ್ಕೊಳ್ಳೋದಿಲ್ಲ. ಏನು ಅನಿಸ್ಕೊಳ್ತದ? ಪಾದೋದಕ ಅನಿಸ್ಕೊಳ್ತದ. ಪಾದೋದಕವನ್ನು ತೆಗೆದುಕೊಂಡು ಹೋಗಿ ಅನ್ನವನ್ನು ಮಾಡಿ ಅವ್ರ ಮುಂದೆ ವಾಪಸ್ಸಾಗಿ ಅದನ್ನು ಪ್ರಸಾದವನ್ನಾಗಿ ಬಡಿಸ್ತಾಳಂತೇಳಿ ಕತೆ ಬರ್ತದೆ. ಆ ಒಂದು ಚಾಣಾಕ್ಷ ಬುದ್ಧಿ ಉಳ್ಳಂಥ ಹೆಣ್ಮಗಳು ಯಾರಾಗಿದ್ಲು ಅಂತಂದ್ರೆ ದುಗ್ಗಳೆ ಆಗಿದ್ಲು. ಅವಳೇ ತದನಂತರ ಮಡದಿಯಾಗಿ ಬರ್ತಾ ಇದ್ದಾಳೆ. ಎಷ್ಟು ಸೂಕ್ಷ್ಮವಾಗಿ ದಂಪತಿಗಳ ಜೀವನ ಇತ್ತು ಅಂತಂದ್ರೆ ಇವರಿಬ್ಬರದು. ಒಂದು ದಿನ ಮಧ್ಯಾಹ್ನದಾಗ ಬಿಸಿಲ್ದಾಗ ನಾಲ್ಕು ಜನ ಆ ಕಡೆ ಒಂದು ಮಾತಾಡ್ಕೋತ ಬರ್ತಿದ್ರಂತ, ಹಂಗ ಸಂಚಾರ ಮಾಡ್ಕೋತ. ಏನಂತ, ಮದುವೆ ಆದ್ರೆ ಚಲೋನೋ ಅಂತಿಬ್ರು, ಮದುವೆ ಆಗ್ಲಿಲ್ಲ ಅಂದ್ರೆ ಚಲೋನೋ ಅಂಥೇಳಿ ಇಬ್ರು, ಇಲ್ಲ ಮದುವೆ ಆದ್ರನ ಚಲೋ, ಮದುವೆ ಆಗ್ಲಿಲ್ಲದ್ರನ ಚಲೋ ಅಂಥೇಳಿ ಹಿಂಗೆ ವಾಗ್ವಾದ ಮಾಡ್ಕೋತ ಬರುವ ಹೊತ್ನ್ಯಾಗ ಬರ್ತಾ ದಾರಿ ಒಳಗಡೆ ದಾಸಿಮಯ್ಯನವ್ರ ಮನೆ ಇತ್ತು. ಇಲ್ಲೇ ದಾಸಿಮಯ್ಯರು ಅದಾರ, ಯಾವುದಕ್ಕೂ ಕೇಳಿಬಿಡುನು ಯಾವುದು ಚಲೋ ಅನ್ನೋದು ಹೇಳ್ತಾರೋ ಅಂಥೇಳಿ ಹೇಳಿದಾಗ ಆಯಿತು ಭಾರಿ ಅಂತ ಹೇಳಿ ಅನ್ಕೊಂಡು ಅಷ್ಟರು ನಾಲ್ಕು ಜನರು ಬಂದು ಕೇಳಿದ್ರಂತ ದಾಸಿಮಯ್ಯರಿಗೆ, ನೋಡ್ರಿ ಮದುವೆ ಆದರೆ ಚಲೋನೋ ಏನು ಮದುವೆ ಆಗಲಿಲ್ಲ ಅಂದ್ರೆ ಚಲೋನೋ, ಯಾವುದು ಚಲೋ ಹೇಳ್ರಿ ಅಂತೇಳಿ ಹೇಳಿದಾಗ ಆ ಕೂಡ್ರಪ್ಪ ಹಂಗಾರ ಅಂಥೇಳಿ ಕುಂಡ್ರಸ್ಕೊಂಡ್ರಂತ. ಇವರು ವೃತ್ತಿ ಏನಾಗಿತ್ತು, ಕಾಯಕ ಏನಾಗಿತ್ತು, ನೇಕಾರಿಕೆ ಆಗಿತ್ತು. ನೇಯ ಕತ್ತಿದ್ರು ಅವ್ರು ಅವಾಗ ನೇಯುವಂಥ ಸಮಯದಾಗ ಇವ್ರು ಬಂದಿದ್ರು. ಅವಾಗ ಕೂಡ್ರಿ ಅಂತೇಳಿ ಕುಂಡ್ರಸ್ಕೊಂಡ್ರು. ಒಳಗಡೆ ಮಡದಿ ಇದ್ಲು, ಶರಣೆ ದುಗ್ಗಳೆ ಇದ್ಲು. ಅವಾಗ ದುಗ್ಗಳೆ ಅಂದರು ಯಾರು? ದಾಸಿಮಯ್ಯರು. ಅಂದ ತಕ್ಷಣ ಒಳಗಡೆ ಕಾಯಕವನ್ನು ಏನು ಮಾಡಾಕತ್ತಿದ್ಲು ತಾಯಿ ಅಂದ್ರ ಕುಟ್ಟಾಕತ್ತಿದ್ಲಂತೆ ಏನೋ. ಕುಟ್ಟು ಹೊತ್ನ್ಯಾಗ ಅವಾಗ ಇವಾಗಿನ ಗತೆ ಆ ಮಿಕ್ಸರ್ದು ಇರಲಿಲ್ಲ ಮತ್ತು. ಕುಟ್ಟುವಂಥ ಸಮಯದೊಳಗಡೆ ಒಣಕಿಯಿಂದ ಹಿಂಗೆ ಕುಟ್ಟಾಕತ್ಯಾಳ. ಒಣಕಿ ಹಿಂಗೆ ಮಾಡಿ ಹಿಂಗೆ ಕುಟ್ಟಿ ಹಿಂಗೆ ಮ್ಯಾಲೆ ಬಂದಿತ್ತು ದುಗ್ಗಳೆ ಅಂದ್ರವರು. ಏನು ಅಲ್ಲೇ ಒಣಕಿ ಬಿಟ್ಲ, ಅದು ಅಷ್ಟ ನಿಂತಿತ್ತಂತ. ವಾಪಸ್ ಅಲ್ಲಿಂದ ಎದ್ದು ಹೊರಗೆ ಬಂದ್ಲು. ಬಂದ ತಕ್ಷಣ ಇಲ್ಲಿ ನೋಡ, ಎಳಿ ಹರಿದಂಗೆ ಕಾಣಿಸ್ತದ, ಒಂದಿಟ ಚಿಮಣಿ ತಗೊಂಬಾ ಅಂತ ಹೇಳಿ ಅಂದ್ರು. ಪ್ರಸಂಗ ಯಾವ ಟೈಮ್ನಾಗ ನಡೆದದ? ಮಧ್ಯಾಹ್ನದಾಗ ನಡೆದದ. ಅವ್ರು ನಾಲ್ಕು ಜನ ಬಂದಾರ, ಹೊರಗೆ ಕೂತಾರ, ಎಳಿ ಹರಿದೈತೆ ಅಂತ ಹೇಳಿ ಬಿಸಿಲ್ದಾಗ ಅಟ್ಟು ಬೆಳಕನ್ಯಾಗ ಕಾಣಿಸೋದಿಲ್ಲನದ. ಈ ಹೆಣ್ಮಗಳು ಏನೂ ಅನ್ಲಿಲ್ಲ, ಒಳಗೆ ಹೋದ್ಲು, ಚಿಮಣಿ ತೊಗೊಂಡು ಬಂದ್ಲು. ತೊಗೊಂಡು ಬಂದ ಕೂಡಲೇ ತಂದೆ ಅಂಥೇಳಿ ಅಂದ ತಕ್ಷಣ ಅವ್ರು ಅಂತಾರ, ಕಾಣಿಸ್ವಲ್ತಾಗೈತಿ ತಳಗೆ ಹಿಡಿ ಅಂಥೇಳಿ ಅಂದ್ರಂತ. ಮತ್ತೆ ತಳಗೆ ಹಿಡಿದ್ಲಂತ. ಅವಾಗ ಜೋಡಿಸ್ಕೊಂಡು ಹಿಂಗೆ ಮಾಡ್ಕೊಂಡ, ಹಾಂ ತೊಗೊಂಡು ಹೋಗಿನ ಅಂತ ಹೇಳಿ ಅಂದ ಒಳಗೆ ಕಳಿಸಿದ್ಲಂತ್ರ. ಕಳಿಸಿದ್ರಂತ. ಕಳಿಸಿದ ತಕ್ಷಣ ಮತ್ತೆ ಬಂದು ಆ ಚಿಮಣಿಯಲ್ಲಿಟ್ಟು ಒಣಕಿಯನ್ನು ಅಂತ್ರ ನಿಂತಿತ್ಲ, ಮತ್ತೆ ಆ ಒಣಕಿ ತೊಗೊಂಡು ಮತ್ತೆ ಕುಟ್ಟಾಕ ಪ್ರಾರಂಭ ಮಾಡಿದ್ಲ ಆಕಿ. ತನ್ನ ಕೆಲಸ ತಾ ಮಾಡಾಕತ್ತಿದ್ಲು. ಅವಾಗ ಇಲ್ಲಿ ಹೊರಗಡೆ ನಾಲ್ಕು ಜನರು ಅದನ್ನು ನೋಡ್ತಾ ಇದ್ರು, ಈ ಪ್ರಸಂಗವನ್ನು ನೋಡ್ತಾ ಇದ್ರು. ನೋಡಿದಾಗ ಅವಾಗ ದಾಸಿಮಯ್ಯರ ಅಂದರು, ನೋಡಿದ್ರೇನಪ್ಪ ಎಲ್ಲ? ಹಾಂ ನೋಡಿದಿರ್ಲ್ಯಾ, ಮತ್ತು ಏನು ತಿಳ್ಕೊಂಡ್ರಿ? ಏನು ತಿಳ್ಕೊಳ್ದು ಏನು ಗೊತ್ತಾಗ್ಲಿಲ್ಲ ನಮಗೆ. ನೀ ಹೇಳಿದ್ರೆ ಕೇಳುವಂಗಿದ್ರ ಮದುವೆ ಆಗ್ರಿ, ಕೇಳಿಲ್ಲ ಅಂದ್ರೆ ಸನ್ಯಾಸಿ ಆಗ್ರಿ ಅಂದ್ರತ್ತ. ಇದು ಪ್ರಸಂಗ. ಅಂದರೆ ಹೊಂದಾಣಿಕೆ ದಂಪತಿಗಳಲ್ಲಿ, ಅದರೊಳಗಡೆ 12ನೇ ಶತಮಾನದಲ್ಲಿರುವಂಥ ದಂಪತಿಗಳ ನಾವು ಇತಿಹಾಸವನ್ನು ನೋಡ್ಬೇಕು. ಮೋಳಿಗೆ ಮಾರಯ್ಯ ಮತ್ತು ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ನೋಡ್ಬೇಕು. ಅದ್ರ ಜೊತೆಗೆ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಮಾರಯ್ಯರ ಜೀವನ ಚರಿತ್ರೆಯನ್ನು ನೋಡ್ಬೇಕು.